ಒಬ್ಬನೇ ಹೆಂಗೆ ಮಕ್ಕೊಳ್ಳಿ, ಮಗ್ಗಲಕ್ಕ ಒಂದಿದ್ರ ಬೇಸಾಕಿತ್ತು ಒಬ್ಬ ಹೆಣ್ಣು ಮಗಳು. ದೇವರು ಕೊಟ್ಟ ಕಾಲಕ್ಕೆ ತೊಡಿ ಮರಿ ಮಾಡಿ ಉಣಬೇಕನ್ನುವಂಥದ್ದು ಯಾವುದು ಅತಿಯಾಗಬಾರ್ದಲ್ಲ. ಅವಾಗ ಯಾವಾಗ ಅವ ಮಗ್ಗಲಕ್ಕೊಬ್ಬಕ್ಕೆ ಇದ್ರ ಬೇಸಾಕಿತ್ತು ಅಂತಂದ ಆಗಿಂದಾಗಲೇ ಸ್ಫುರದ್ರೂಪಿಯಾದಂಥ ಸೌಂದರ್ಯವತಿ ಹೆಣ್ಣು ಮಗಳು. ಇದು ಹೆಣ್ಣು ಹೆಂಗಸೈತೋ ಏನು ರಾಕ್ಷಸ ಐತೋ ಅಂದ, ರಾಕ್ಷಸಿ ಆಗಿಬಿಡ್ತು. ನುಂಗುತ್ತದೇನಂದ, ನುಂಗೇ ಬಿಡ್ತವ ಅಂತ ಮಗು. ತಾಯಿಗಾಗಿ ಮಗು ಬಾಯಿ ಬಿಡುತ್ತಿತ್ತು. ಆ ಮಗುವಿನ ರಕ್ಷಣೆಗೋಸ್ಕರ, ಆ ಮಗುವಿನ ರಕ್ಷಣೆಗೋಸ್ಕರ ಪಾರ್ವತಿ ಪರಮೇಶ್ವರರು ಸನ್ನದ್ಧರಾಗಿ ಅದಕ್ಕಿಂತಲೂ ಪೂರ್ವದಲ್ಲಿ ಶಿವನಲ್ಲಿ ಶಿವಗೇನಿ ಅನಿಸಿಕೊಂಡಿರುವಂತಹ, ಮಾನವರಲ್ಲಿ ಮನೆಗೇನಿ ಶಿವನಲ್ಲಿ ಶಿವಗೇನಿ, ಶಿವಜ್ಞಾನಿ ದೇವಲೋಕದಲ್ಲಿ ಆವಾಗ ಅವನ ಹೆಸರು ಶಿವಜ್ಞಾನಿ ಅಂತಿದ್ರು. ಅವ ಪ್ರತಿನಿತ್ಯ ಲಿಂಗದ ಪೂಜೆಯನ್ನ ಮಾಡ್ತಿದ್ದ. ದಿನನಿತ್ಯದ ಹಾಗೆ ಅವತ್ತು ದಿವಸ ಸಹಿತ ಆ ಲಿಂಗದ ಪೂಜೆಯನ್ನು ಮಾಡುವಾಗ ನಿನ್ನೆಯ ಹೂಪತ್ರಿಗಳನ್ನು ಇಳಿಸಿ ಇವತ್ತಿನ ಹೂಪತ್ರಿಗಳನ್ನು ಏರಿಸ್ತಿದ್ದ. ಆವಾಗ ದೇವರ ಮುಂದೆ ಕೈ ಮುಗಿದು, ಆ ಲಿಂಗದ ಮುಂದೆ, ಪರಶಿವನ ಲಿಂಗದ ಮುಂದೆ ಕೈ ಮುಗಿದು ಕಣ್ಣು ಮುಚ್ಚಿ ಹಿಂಗೆ ಕಣ್ಣು ತೆರೆಯುವುದರೊಳಗೆ ಆ ಲಿಂಗದ ಮುಂದೆ ಒಂದು ಕೂಸ ಆಡ್ತಾ ಇತ್ತು. ಇದೇನಿದು ಲಿಂಗದ ಮುಂದೆ ಕೂಸೈತಿ ಅಂತ ಇನ್ನೊಂದು ಸ್ವಲ್ಪ ದಿಟ್ಟಿಸಿ ನೋಡ್ತಿದ್ದ. ದಿಟ್ಟಿಸಿ ನೋಡೋ ಹೊತ್ತಿಗೆ ಅಲ್ಲಿ ಕೂಸು ಇರಲಿಲ್ಲ. ಅವಾಗ ಅಂದವ ಶಿವಜ್ಞಾನಿ, ಇದೆಷ್ಟು ವಿಚಿತ್ರ, ನಾನಿವತ್ತು ಪೂಜೆ ಮಾಡುವಾಗ ಈ ಲಿಂಗದ ಮುಂದೆ ಒಂದು ಕೂಸು ಕಂಡಂಗಾಯ್ತು, ದಿಟ್ಟಿಸಿ ನೋಡೋದ್ರೊಳಗೆ ಆ ಕೂಸನೇ ಇಲ್ಲ. ಇದನ್ನ ಸಾಕ್ಷಾತ್ ಪರಶಿವನಲ್ಲಿ ಕೇಳಬೇಕು. ಶಿವನ ಒಡ್ಡೋಲಗ ನಡೆದಿದೆ, ಅಲ್ಲಿ ಓಡೋಡಿ ಬಂದ ಪೂಜೆಯನ್ನ ಮಾಡಿ ಶಿವಜ್ಞಾನಿ ಬಂದು ಕೈ ಮುಗಿದು ನಿಂತುಕೊಂಡ. ಪರಮಾತ್ಮ ಮುಗುಳು ನಗೆ ನಗುತ್ತಿದ್ದ. ಯಾಕೋ ಶಿವಜ್ಞಾನಿ ಇಲ್ಲಿ ಬಂದು ನಿಂತಿದ್ದಿ, ಗಾಬರಿ ಆಗಿದ್ದಿ ಯಾಕ ಅಂದ. ಆವಾಗ ಶಿವಜ್ಞಾನಿ ಹೇಳ್ತಾನೆ, ಯಪ್ಪ ನೀನು ನಿಯಮಿಸಿದ ಪ್ರಕಾರ ಆ ಲಿಂಗದ ಪೂಜೆಯನ್ನು ಮಾಡ್ತಿದ್ದೆ, ಅದರೊಳಗೆ ನಿನ್ನನ್ನೇ ಕಾಣಿಸ್ತಿದ್ದೆ ನಾನು, ದಿನನಿತ್ಯನೂ ಅದರಲ್ಲಿ ನಿನ್ನನ್ನೇ ಕಾಣ್ತಿದ್ದೆ. ಆದರೆ ಇವತ್ತಿನ ದಿವಸ ಆ ಲಿಂಗದ ಮುಂದೆ ಒಂದು ಕೂಸು ಕಂಡಂಗಾಯ್ತು, ದಿಟ್ಟಿಸಿ ನೋಡೋದ್ರೊಳಗೆ ಮಾಯಾಗಿತ್ತು.
ಆವಾಗ ಭಗವಂತ ತಿಳಿಸಿ ಹೇಳ್ತಾನೆ, ಶಿವಗೇನಿ ನಿನಗೆ ಕಂಡಿದ್ದದು ಸುಳ್ಳಲ್ಲ. ನೀನು ಶಿವನಲ್ಲಿ ಶಿವಗೇನಿ ಎದ್ದಿ, ಮಾನವರಲ್ಲಿ ಮನಿಗೇನಿ. ನಿನ್ನ ಹೆಸರು ಬೇರೆ ಆಗೋದೈತಿ. ಆದ್ರೆ ನಿನಗಿವತ್ತೇನು ಕಂಡತಲ್ಲ ಆ ಕೂಸು, ಅವನೇ ನಿನ್ನ ಗುರು. ಆ ಗುರು ಈಗ ಎಲ್ಲಿದ್ದಾನೆ ನನ್ನಪ್ಪ, ನನ್ನ ಗುರು, ನೀನು ಪೂಜೆ ಮಾಡುವಂತಹ ಗುರು ಕಾಡರುದ್ದರ ಭೂಮಿ ಕದಲಿಗೆ ನಂದನ ಬನದೊಳಗೆ ಕಂಚಾಳ ಆಲದ ಮರದೊಳಗೆ ಕಳಿಯ ನಾರಾಯಣನ ಕಪಟ ಒಂದು ಕೃತ್ಯಕ್ಕೆ ಬಲಿಯಾಗಿ ಇವತ್ತು ಕಂಚಾಳ ಆಲದ ಮರದೊಳಗೆ ಭೂಲೋಕದಲ್ಲಿ ಕಾಡರುದ್ದರ ಭೂಮಿಯೊಳಗೆ ಇದಾನೆ. ಇದೇ ರೀತಿ ಈಗ ನಿನ್ನ ಮುಂದೆ ಏನು ರೂಪ ಕಂಡಿತ್ತು, ಈಗ ಸದ್ಯದಲ್ಲಿ ನಿತ್ಯ ಸತ್ಯವಾಗಿ ಇವತ್ತು ಆ ಕಾಡು ಅಡವಿಯೊಳಗೆ ಇದಾನೆ ಅಂತ ಹೇಳ್ದ ಭಗವಂತ. ಅವಾಗ ಅವ ಶಿವಗೇನೆ ಅಂತಾನೆಯಪ್ಪ, ನನ್ನ ಗುರು ಈ ರೀತಿಯಲ್ಲಿ ಇದ್ದಾನೆ ಅಂದ್ರೆ ನಾನು ಅಲ್ಲಿಗೆ ಹೋಗಬೇಕು ನನ್ನಪ್ಪ, ನನ್ನ ಗುರುವಿನ ಪಾದ ಸ್ಪರ್ಶ ನಾನು ಮಾಡಬೇಕು, ನನಗೆ ತಾಳೋದು ಆಗೋದಿಲ್ಲ ಅಂದ. ಅವಾಗ ಪರಮಾತ್ಮ ಹೇಳ್ತಾನೆ, ಶಿವಗೇನಿ ನಾವು ಈಗ ಅಲ್ಲಿಗೆ ಹೊರಟಿದ್ದೀವಿ, ನಿನ್ನನ್ನು ಅಲ್ಲಿಗೆ ನಾವು ಕರ್ಕೊಂಡೇ ಹೋಗ್ತೀವಿ ಅಂದು ಭಗವಂತ ಶಿವಗೇನಿಯನ್ನು ತನ್ನ ಜೊತೆಗೆ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬರುವಾಗ ಹೇಳ್ತಾನೆ, ನಿನ್ನ ರೂಪ ಶಿವಗೇನಿ ರೂಪ ಇಲ್ಲಿ ಬಿಡಬೇಕು ನೀನು, ಆದ್ರೆ ನೀನು ಗಿಳಿರಾಮನ ರೂಪ ತೊಟ್ಟು ಅಲ್ಲಿ ತೊಟ್ಟಿಲ ಬಲ್ಲಿ ಕುಂದಿರ್ಬೇಕಾಗ್ತದ, ನಿನ್ನ ಗುರುವಿನ ಬಲ್ಲಿ ನೀನು ತೊಟ್ಟಲು ಕುಂತು ನಿನ್ನ ಗುರುವಿನ ವೀಕ್ಷಣೆ ಮಾಡಬೇಕಾಗ್ತದ, ನೀನು ಅಲ್ಲಿಗೆ ಬಾ ಅಂತ ಅವನನ್ನು ಕರ್ಕೊಂಬಂದು ಗಿಳಿರಾಮನ ರೂಪದೊಳಗೆ ಆ ತೊಟ್ಟಿಲ ಬಲ್ಲಿ ಇವನನ್ನು ಶಿವಗೇನಿಯನ್ನು ಬಿಡುತ್ತಾನೆ ಭಗವಂತ. ಆ ಗುರುವಿನ ತೊಟ್ಟಿಲ ಹತ್ತಿರ ಗಿಳಿ ರೂಪದಿಂದ ಶಿವಗೇನಿ ಗುರುವಿನ ಜ್ಞಾನ ಮಾಡ್ತಿರ್ತೇನೆ, ನನ್ನಪ್ಪ ಎಂಥ ಜಾಗದಲ್ಲಿ ಬಂದು ಕುಂತಿದ್ದಾನೆ. ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿದ ಭಗವಂತ. ಪಾರ್ವತಿ ದೇವಿ ಮಣ್ಣನ್ನು ಕಲಿಸಿ ಹೆಜ್ಜೆಯನ್ನು ಮಾಡಿದಳು. ರಿಕ್ಕ ಚೇಳ ಸುತ್ತಮುತ್ತ ಇಟ್ಟರು. ಆದಿಶೇಷ ಹೆಡಿಯನ್ನ ನೆರಳು ಮಾಡಿದ್ದ. ಕಾಲ ಕಾಲಕ್ಕೆ ಮಗು ಅಳುವಾಗ ಹಾಲು ಜೇನುತುಪ್ಪ ಹನಿ ಹನಿ ಬೀಳುತ್ತಿತ್ತು. ಸುತ್ತಮುತ್ತ ಬಾಜು ಬೆಳ್ಳಿ ಹಬ್ಬಿಸಿದ್ರು. ಇಷ್ಟೆಲ್ಲವನ್ನು ಮಾಡಿ ಪಾರ್ವತಾದೇವಿ ಅವನಿಗೆ ಲಿಂಗ ಬೀರೇಶ್ವರ ಅಂತ ನಾಮಕರಣ ಮಾಡಿ, ನಿನ್ನೆಲ್ಲ ನೀವು ಮಾಡಿದಿರಿ, ನಿಮ್ಮ ರೂಪದಲ್ಲಿನೇ ಅವತ್ತಿನ ದಿವಸ ಕೈಲಾಸದಲ್ಲಿ ಆಗಿದೆ. ಕಾಡರುದ್ದರ ಭೂಮಿ ಕದಲಿಗ ನಂದನ ಬನದೊಳಗೆ ಅರಣ್ಯದೊಳಗೆ ಸಿದ್ಧ ಬೀರದೇವರಿಗೆ ನಾಮಕರಣ ಮಾಡಿದರು. ಎಷ್ಟು ಲೀಲೆಯನ್ನು ಮಾಡಿ ಪರಮಾತ್ಮ ಕೈಲಾಸಕ್ಕೆ ಹೋಗ್ತಾನೆ. ಶಿವಗೇನಿ ಪರಮಾತ್ಮನ ಬೀರದೇವರ ಪಾದದಲ್ಲಿ ತೊಟ್ಟಿಲದ ಪಾದದ ಕಡೆ ಕುಂತಿರ್ತಾನೆ. ಕಾಡು ಮೃಗಗಳೆಲ್ಲ ಬರ್ತವೆ, ಕಾಡು ಪ್ರಾಣಿಗಳೆಲ್ಲ ಎಲ್ಲ ಬರ್ತವೆ, ನೋಡ್ತವೆ. ಅವುಗಳಿಗೆ ತಿಳಿತಿರ್ತದೆ ಖರೆ, ಮಾತಾಡೋಕ್ಕಾಗೋದಿಲ್ಲ.
ಜ್ಞಾನ ಇರುವಂತಹದ್ದು ಸರ್ಪಕ್ಕೂ ಇರ್ತದೆ, ಎತ್ತಿಗೂ ಇರ್ತದೆ, ನಾಯಿಗೂ ಇರ್ತದೆ. ಹೀಗೆ ಅಂಥ ಪ್ರಾಣಿಗಳಿಗೂ ಸಹಿತ ಈ ಒಂದು ವಿಪತ್ತನ್ನು ನೋಡಿ ಚಿಂತೆ ಆಗ್ತಿತ್ತು. ಮಗು ಅಳುತ್ತಿತ್ತು. ಆಗ ನವಿಲು ಬಂದು ನಾಟ್ಯ ಮಾಡ್ತಿತ್ತು. ಆ ನವಿಲು ಕುಣಿದನ್ನು ನೋಡಿ ಮತ್ತೆ ಮಗು ನೋಡಿ ನಗುತ್ತಿತ್ತು, ಮತ್ತೆ ಅಳುತ್ತಿತ್ತು. ಹೀಗೆ ಲೀಲೆ ಇಲ್ಲಿ ನಡೀತಾ ಇತ್ತು. ಆದರೆ ಮುಂದೆ ಏನಾಗ್ತದೆ? ಈ ಮಗುವಿನ ರಕ್ಷಣೆಗಾಗಿ ಸದ್ಗುರು ಲೀಲೆಯನ್ನು ಮಾಡಬೇಕಾಯ್ತು. ಒಬ್ಬ ಕಿಲಾಸುರ ದೈತ್ಯ ಎಲ್ಲರಿಗೂ ಕಾಟ ಕೊಡ್ತಿದ್ದ, ಸಜ್ಜನರಿಗೆ, ಒಳ್ಳೆಯವರಿಗೆ, ದಾರಿಗೆ ಹೋಗೋರಿಗೆ. ಆ ದೈತ್ಯ ಮೃಗ ಜಾತಿ ಪಕ್ಷಿಗಳಿಗೆ, ಜನರಿಗೆ ಎಲ್ಲರಿಗೂ ಪೀಡಕನಾಗಿದ್ದ. ಆದರೆ ಅವನನ್ನು ಸಂಹಾರ ಮಾಡುವಂಥ ಶಕ್ತಿ ಯಾರಿಗೂ ಇರಲಿಲ್ಲ. ಆ ಕಿಲಾಸುರ ದೈತ್ಯ ಬಹಳ ಉಪಟಳ ಮಾಡ್ತಿದ್ದ. ಆವಾಗ ಸದ್ಗುರು ವಿಷ್ಣುವಿನ ಹಂತಲ್ಲಿ ಹೋಗ್ತಾರೆ ಎಲ್ಲ ದೇವತೆಗಳು ಕೂಡಿ. ಯಪ್ಪ, ಕಿಲಾಸುರ ದೈತ್ಯ ಬಹಳ ಬಹಳ ಬೆಳೆದು ನಿಂತಿದ್ದಾನೆ. ಮೃಗ ಜಾತಿ ಪಕ್ಷಿಗಳಿಗೆ, ಮಾನವ ಮನುಷ್ಯರಿಗೆಲ್ಲ ಬಿಡುವುದೇ ಇಲ್ಲ, ಅಷ್ಟಂತೂ ಕೆಟ್ಟವನವ ಇದ್ದಾನೆ. ಮತ್ತೆ ಅವನನ್ನು ಸಂಹಾರ ಮಾಡಬೇಕು. ಆಗ ವಿಷ್ಣು ಭಗವಂತ ಹೇಳ್ತಾನೆ, ಅವನು ಮಹಂತರವಾದ ತಪಸ್ಸನ್ನು ಮಾಡಿದ್ದಾನೆ, ಅವನ ಭಕ್ತಿಗೆ ಸದ್ಗುರು ಮೆಚ್ಚಿದ್ದಾನೆ, ಮೆಚ್ಚಿ ಪ್ರತ್ಯಕ್ಷ ಆಗಿದ್ದಾನೆ. ಪ್ರತ್ಯಕ್ಷ ಆದಾಗ ಅವನು ಮಾಡುವಂಥ ಭಕ್ತಿಗೆ ಮೆಚ್ಚಿ ಸದ್ಗುರು ಅವನಿಗೆ ಭೇಟಿಯಾಗಿದ್ದಾನೆ. ನಿನಗೇನು ವರ ಬೇಕು ಕೇಳು ಅಂದಾಗ ಅವ ಏನು ವರ ಬೇಡಿದ್ದ ಅಂದರೆ, ಯಾವ ಗಂಡಸಿನಿಂದ ನನ್ನ ಮರಣ ಆಗಬಾರದು, ಯಾವ ಹೆಂಗಸಿನಿಂದ ಮರಣ ಆಗಬಾರದು, ಯಾವ ಪ್ರಾಣಿ ಪಕ್ಷಿಗಳಿಂದ ಆಗಿರಬಾರ್ದು ಮರಣ, ಯಾವ ಜೀವಿಗಳಿಂದ ನಮ್ಮ ಮರಣ ಆಗಬಾರ್ದು. ಹಿಂಗೆ ವರ ಬೇಡಿದ್ದ. ಅವನು ಮಾಡಿದಂಥ ಭಕ್ತಿಗೆ ತಥಾಸ್ತು ಅನ್ನಬೇಕಾಗಿತ್ತು, ಕೊಟ್ಟಿದ್ದ ಭಗವಂತ. ಆದರೆ ಅದನ್ನು ದುರುಪಯೋಗ ಮಾಡ್ಬೇಕೇನು?
ದೇವರ ನಿನಗೆ ಮರಣ ಮಾನವ ಮನುಷ್ಯರಿಂದ ಗಂಡಸಿನಿಂದ ಆಗುವುದಿಲ್ಲ, ಹೆಂಗಸಿನಿಂದ ಇಲ್ಲ ತಂದುಕೊಳ್ಳೇನೆ, ಯಾರು ನನ್ನನ್ನು ಹಿಡಿಯೋರು ಯಾರೂ ಇಲ್ಲ ಅಂದು ಅವನು ಉಪಟಳ ಮಾಡೋದಕ್ಕೆ ಶುರು ಮಾಡಿಬಿಟ್ಟ. ಅದಕ್ಕೆ ಹೇಳ್ತಾರೆ, ದೇವರು ಕೊಟ್ಟಾಗ ತಡಿ ಮರಿ ಮಾಡಿ ಉಣಬೇಕು. ಏನೋ ಅನುಕೂಲ ಮಾಡೇನ ಶ್ರೀಮಂತಿಗೆ ಕೊಟ್ಟಾನಂತಂದ್ರೆ ನಾಲ್ಕು ಮಂದಿಗೆ ಹಂಚಿ ನೀನು ತಿನ್ನು. ನೀನು ಹಂಚಿ ತಿನ್ನುವಂಥ ಮನಸ್ಸು ನಿನಗೆ ಇರಲಿಲ್ಲ ಅಂದ್ರೆ ಇನ್ನೊಬ್ಬರಿಗೆ ತೊಂದರೆ ಮಾಡಬೇಡ, ನಿಂದಟ್ಟೆ ನೀನು ತಿನ್ನು, ಆದ್ರೆ ನಿನ್ನಿಂದ ತೊಂದರೆ ಆಗಬಾರ್ದು. ಬ್ಯಾಸಿಗೆ ಬಿಸಿಲಿನೊಳಗೆ ಹೊಂಟಿದ್ದ, ದಾರಿ ಒಳಗೆ ಅವನಿಗೆ ಏನಾಗಿತ್ತಂದ್ರೆ ಬಹಳ ನೀರಡಿಕೆ ಆಗಿತ್ತು. ಏನು ಇಂಥ ಬಿಸಿಲೊಳಗ ನೀರಿದ್ರೆ ಚಲೋ ಆಕ್ಕಿತ್ತು, ನೀರು ಕುಡಿತಿದ್ದೆ ಅನ್ಕೋತ ಹೊಂಟಿದ್ದ. ಅಲ್ಲೊಂದು ಕಾಮಧೇನು ಅಂದರೆ ಕಲ್ಪವೃಕ್ಷ ಇತ್ತು, ಅದು ಅವನಿಗೆ ಗೊತ್ತಿಲ್ಲ. ಆ ಕಲ್ಪವೃಕ್ಷ ಅದರ ಕೆಳಗಡೆ ನಿಂತು ಏನು ಕಲ್ಪನೆ ಮಾಡ್ತೀರಿ, ಏನು ಬೇಡ್ತೀರಿ ಅದನ್ನೇ ಕೊಡ್ತಿತ್ತದು. ಅಂಥ ಕಲ್ಪವೃಕ್ಷ ಅದರ ಕೆಳಗೆ ಹೋಗಿ ಇವ ಕುಂತ ತಣ್ಣಗನಿಸ್ತು. ಎಷ್ಟು ತಣ್ಣಗೈತೆಪ್ಪ ಜಾಗ, ಭಾಳ ಆನಂದ ಆಯಿತು. ಈ ಬಿಸಿಲಾಗ ಬಂದಿದ್ದೆ, ಭಾಳ ಸಂತೋಷ ಆಯಿತು. ಒಂದು ಚರಿಗೆ ನೀರು ಇದ್ದು ಬಿಟ್ರೆ ಭಾಳ ಸಂತೋಷ ಆಕ್ಕಿತ್ತು ಅಂದ. ಅವ ಅನ್ನೋದ್ರೊಳಗೇನೆ ನೆಲದೊಳಗಿಂದ ಒಂದು ತಣ್ಣದ ಒಂದು ಚರಿಗೆ ನೀರು ಎದ್ದು ಬತ್ತು. ಅವಾಗ ಅವ ಅಂದ, ಎಲ್ಲ ಇವನ ನಾನು ಮನಸ್ಸು ಮಾಡಿದ್ರೊಳಗೇನೆ ನೀರು ಬಂದ್ಬಿಡ್ತಲ್ಲ ಅಂದು ನೀರು ಕುಡಿಬೇಕಂದು ಕೈಯೊಳಗೆ ಹಿಡ್ದ. ಈಗ ಕುಡ್ದಿನಂದ್ರೆ ಕಳ್ಳಿಗೆ ಹತ್ತಾವ, ಏನರೇ ಹಣ್ಣೋ ಹಂಪಲೋ ಏನಾರ ಒಂದು ಸ್ವಲ್ಪ ಇತ್ತಂದ್ರೆ ನನಗೆ ಚಲೋ ಆಕ್ಕಿತ್ತಲ್ಲ ಅಂದ. ಆಗಿಂದಾಗಲೇ ನೆಲದೊಳಗಿಂದ ಒಂದು ಗಂಗಾಳದೊಳಗ ಹಣ್ಣು, ಬಾಳೆಹಣ್ಣು, ಸೇಬು ಹಣ್ಣು ಇವೆಲ್ಲವೂ ಇದ್ದಂಥ ಒಂದು ಗಂಗಾಳ ಎದ್ದು ಬಿಡ್ತು. ಎಲ್ಲ ಇವನು ಎಷ್ಟು ಸಂತೋಷ. ಅವ ಅಂದ, ಆ ಹಣ್ಣುಗಳನ್ನು ತಿಂದ, ತಣ್ಣಗಿರುವಂಥ ನೀರನ್ನು ಕುಡ್ದ, ಆನಂದ ಆಗಿ ಹೋಯ್ತು. ಅವಾಗ ಅವ ಅಂದ ಮನಸ್ಸಿನೊಳಗ ಭಾಳ ಸಂತೋಷ ಆಯ್ತು, ಇಲ್ಲೇನೆ ನಾ ಮನ್ಕೋಬೇಕು, ಹೊಲ ನೇಗಿಲಿ ಹೊಡೆದಾರ, ಹೆಂಟ್ಯಾಗ ಮಕ್ಕೋಬೇಕು, ಜರ್ ಒಂದು ಕಾಟ ಇದ್ರೆ ನಾ ಏನು ಹೇಳತ್ತಂದ. ಆವಾಗ ಕಾಟಾದ ಜೊತೆಗೆ ಒಂದು ತೆಲುಗುಂಬ, ಒಂದು ಬೆಡ್ ಇದ್ದ ಗಾದಿ ಇದ್ದಂಥ ಕಾಟನೇ ಎದ್ದು ಬತ್ತು. ಅವನಿಗೆ ಇಲ್ಲದ ಖುಷಿ ಆಯ್ತು, ಬಹಳ ಸಂತೋಷ ಆಯ್ತು. ಏನಪ್ಪ ದೇವ್ರ ಯಾಕೋ ಏನೋ ಗೊತ್ತಿಲ್ಲ, ದೇವ್ರನ್ನ ಕೇಳಿದ್ದೆ ಕೊಡ್ಲಕತ್ತೇನ. ಮೆತ್ತಗೆ ಕೈ ಹಿಡಿದು ನೋಡ್ದ, ಗಾದಿ ಮೆತ್ತಗಿತ್ತು. ಆವಾಗ ಮನಸ್ಸಿನ ಗಂಧ, ಈ ಗಾದಿ ಈ ಕಾಟದ ಮ್ಯಾಲ ನಾ ಒಬ್ಬನೇ ಹೆಂಗೆ ಮಕ್ಕೊಳ್ಳಿ, ಒಬ್ಬನೇ ಹೆಂಗ್ ಮಕ್ಕೊಳ್ಳಿ, ಮಗ್ಗಲಕ ಒಂದಿದ್ರ ಬೇಸಾಕಿತ್ತು ಒಬ್ಬ ಹೆಣ್ಣು ಮಗಳು. ಅದಕ್ಕೇನೆ ಹೇಳ್ತಾರ, ದೇವರು ಕೊಟ್ಟ ಕಾಲಕ್ಕೆ ತೊಡಿ ಮರಿ ಮಾಡಿ ಉಣಬೇಕು ಅನ್ನುವಂಥದ್ದು. ಯಾವುದು ಅತಿ ಆಗಬಾರ್ದಲ್ಲ. ಅವಾಗ ಯಾವಾಗ ಅವ ಮಗ್ಗಲಕ್ಕೊಬ್ಬಕ್ಕೆ ಇದ್ರ ಬೇಸಾಕಿತ್ತು ತಂದ, ಆಗಿಂದಾಗಲೇ ಸ್ಫುರದ್ರೂಪಿಯಾದಂಥ ಸೌಂದರ್ಯವತಿ ಹೆಣ್ಣು ಮಗಳು ಎದ್ದು ಬಿಟ್ಲು ನೆಲದೊಳಗಿಂದ. ಇವನಿಗೆ ನಂಬಕ್ಕಾಗವಲ್ದು. ಎಲ್ಲ ಇವನ ನಾ ನೀರಂದೆ ನೀರು ಕೊಟ್ಟು ನೀರು ಬಂತು, ಹಣ್ಣಂದೆ ಹಣ್ಣು ಬಂತು, ಮತ್ತು ಪಲ್ಲಂಗಂದೆ ಪಲ್ಲಂಗ ಬಂತು, ಹೆಣ್ಣು ಅಂದೆ ಹೆಣ್ಣು ಎದ್ದೇ ಬಂತಲ್ಲಪ್ಪ. ಈಯಪ್ಪೋ ಇದು ಹೆಣ್ಣು ಹೆಂಗಸೈತೋ ಏನು ರಾಕ್ಷಸ ಐತೋ ಅಂದ, ರಾಕ್ಷಸಿ ಆಗಿಬಿಡ್ತು. ನುಂಗುತ್ತದೇನಂದ, ನುಂಗೇ ಬಿಡ್ತವನು.
ಆ.